ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಶರಣು ಇವಾಗಲೇ ಸೌಜನ್ಯ ಪ್ರಕರಣದಲ್ಲಿ ನಾವು ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದೀವಿ ಅದು ಸೌಜನ್ಯ ಪ್ರಕರಣ ಆಗಿರ್ಬೋದು ಮುನ್ನೂರ ನಲವತ್ತಾರು ಅಸಹಜ ನಿಗೂಢ ಸಾವುಗಳಿಗೆ ನಮಗೆ ಕೇಸ್ ರಿಓಪನ್ ಆಗಬೇಕು ಮರುತನಿಖೆ ಆಗಬೇಕು ನ್ಯಾಯ ಸಿಗಬೇಕು ಆದರೆ ಹತ್ತರಿಂದ ಹನ್ನೆರಡು ದಿನಗಳಿಂದ ಒಂದು ವಿಶೇಷವಾದ ಬೇರೆದು ನಡೀತಾ ಇದೆ ಆರ್ಟಿಕಲ್ ಹತ್ತೊಂಬತ್ತಿನ ಉಲ್ಲಂಘನೆ ಆರ್ಟಿಕಲ್ ಹತ್ತೊಂಬತ್ತು ಏನಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಾಧ್ಯಮದ ಸ್ವತಂತ್ರ ಪ್ರತಿಭಟನೆ ಸ್ವಾತಂತ್ರ್ಯ ಇದು ನಮ್ಮ ಪ್ರಜಾಪ್ರಭುತ್ವದ ಬೆನ್ನೆಲುಬು ಆರ್ಟಿಕಲ್ ನೈನ್ಟೀನ ಕಳ್ಕೊಂಡಾಗ ಅದರ ಮಹತ್ವ ನಿಜವೂ ನಮ್ಗೆ ಅರ್ಥ ಆಗುತ್ತೆ ಯೂಟ್ಯೂಬರ್ ಸಮೀರು ಅವರ ವಿಡಿಯೋ ಮುಖಾಂತರ ಆರ್ಟಿಕಲ್ ನೈನ್ಟೀನ್ ಎತ್ತಿ ಹಿಡಿದಿದ್ದಾರೆ ಆದರೆ ಬಳ್ಳಾರಿ ಪೊಲೀಸು ಸುವ ಸ್ವಯಂ ಪ್ರೇರಿತವಾಗಿ ಅವ್ರ ಮೇಲೆ ಕೇಸ್ ಹಾಕಿ ಹಿಂಸೆ ಕೊಟ್ಟಿದ್ದಾರೆ ಅದನ್ನು ಒಂದು ಹೈಕೋರ್ಟ್ ರದ್ದು ಮಾಡಿದರೆ ಅದು ಒಳ್ಳೆ ಬೆಳವಣಿಗೆ ಆದರೆ ಈ ಸೌಜನ್ಯ ಪ್ರಕರಣದಲ್ಲಿ ಪೊಲೀಸವರು ಕೇಸಿನ ಹೆಂಗೆ ದಿಕ್ ತಪ್ಪಿಸ್ತಾ ಇದ್ದಾರೆ ಮತ್ತು ಪ್ರಭಾವಿಗಳನ್ನ ಹೆಂಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅಪ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ನಮಗೆ ಎದ್ದು ಕಾಣುತ್ತೆ ನಮಗೆ ಇವತ್ತಿನ ದೊಡ್ಡ ಪ್ರಮಾಣದಲ್ಲಿ ಪೊಲೀಸು ವ್ಯವಸ್ಥೆನೇ ಸುಧಾರಣೆ ಆಗಬೇಕು ಪೊಲೀಸರು ನ್ಯಾಯಪರವಾಗಿ ಕೆಲಸ ಮಾಡೋ ಪೊಲೀಸ್ ಸಿಸ್ಟಮ್ ನಮಗೆ ಬೇಕಿದೆ ಮತ್ತು ಬೆಂಗಳೂರಿನಲ್ಲಿ ಕೆಲವು ದಿನಗಳ ಹಿಂದೆ ವಿಚಾರವಂತರು ಹೋರಾಟಗಾರರು ಸೌಜನ್ಯ ಪ್ರಕರಣ ಚರ್ಚೆ ಮಾಡಬೇಕು ಅಂದಾಗ ಅವರಿಗೆ ಅಭಿವ್ಯಕ್ತಿ ಸ್ವತಃ ಕಿತ್ತಾಕಿ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಆರೋಪ ಬಂದಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೆ ನೀವು ಬಸವ ತತ್ವ ಅಂತೀರಾ ನೀವು ಸಂವಿಧಾನ ಅಂತೀರಾ ನೀವು ಆರ್ಟಿಕಲ್ ನೈನ್ಟೀನ್ನ ಎತ್ತಿ ಹಿಡಿಯೋದು ನಿಮ್ಮ ಕರ್ತವ್ಯ ನಾವೆಲ್ಲ ಹೋರಾಟಗಾರರು ನಾವು ಜೈಲಿಗೆ ಹೋಗಕ್ಕೆ ತಯಾರಿದ್ದೀವಿ ಕಾನೂನು ಉಲ್ಲಂಘನೆ ಮಾಡಿ ಜೈಲಿಗೆ ಹೋಗೋದಲ್ಲ ಸತ್ಯ ನುಡಿದು ಜೈಲಿಗೆ ಹೋಗಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ವೇಂದಿ